ಹಿಂದೂ ಮಹಾಸಭಾ ಮುಸ್ಲಿಂ ಲೀಗ್ನೊಂದಿಗೆ ಒಕ್ಕೂಟ ಸರ್ಕಾರವನ್ನು ಕೂಡ ರಚಿಸಿತ್ತು. ನಂತರ ಬಂಗಾಳದ ಪ್ರಧಾನಿಯಾದಂತಹ, ಪೂರ್ವ ಬಂಗಾಳದ ಅಡ್ವೊಕೇಟ್ ಜನರಲ್ ಆದಂತಹ, ಪೂರ್ವ ಬಂಗಾಳದ ಮುಖ್ಯಮಂತ್ರಿಯಾದಂತಹ, ಕೊನೆಗೆ ಪಾಕಿಸ್ತಾನದ ಗೃಹ ಸಚಿವರಾದಂತಹ ಫಜಲುಲ್ ಹಕ್ ಅವರು ಬೆಂಗಾಳದಲ್ಲಿ ಸರ್ಕಾರವನ್ನ ರಚಿಸುವಾಗ ಅವರ ಸರ್ಕಾರದಲ್ಲಿ ಸಚಿವರಾಗಿದ್ದವರು ಇದೇ ಬಿಜೆಪಿಯ ಮೊದಲ ಸ್ವರೂಪವಾಗಿದ್ದಂತಹ ಭಾರತೀಯ ಜನಸಂಘದ ಸ್ಥಾಪಕ ಅವರು ಶ್ಯಾಮ ಪ್ರಸಾದ್ ಮುಖರ್ಜಿ. ಹಿಂದೂ ಮಹಾಸಭಾ ಮತ್ತೆ ಫಜಲ್ ಹಕ್ ನ ಸರ್ಕಾರ ಒಂದು ಮೈತ್ರಿಯನ್ನ ಮಾಡಿಕೊಂಡು ಸರ್ಕಾರವನ್ನ ರಚನೆ ಮಾಡಿತ್ತು. ಈ ಸರ್ಕಾರ ಹೇಗಾದ್ರೂ ಮಾಡಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನ ತಡೀತದೆ ಅಂತ ಎರಡ್ ಸಾವಿರದ ಹದಿನೆಂಟರಲ್ಲಿ ಈಗಿನ ಸರಸಂಚಾಲಕ ಮೋಹನ್ ಜಿ ಭಾಗವತ್ ಅವರು ಆ ಗುರೂಜಿ ಬರೆದಿರುವಂತಹ ಬಂಚ್ ಆಫ್ ಥಾಟ್ಸ್ ನ ಕೆಲವು ಪುಟಗಳಿಗೆ ಕುಂಡೆಬಾಯಿ ಇಲ್ಲ, ಅದಕ್ಕೆ ಅರ್ಥ ಇಲ್ಲ ಅಂತ ಅವ್ರು ನೇರ ನೇರ ತಿರಸ್ಕರಿಸ್ತಾರೆ. ಹೆಡಗೇವಾರ್ ಅವರ ಕೋಣೆಯ ಒಳಗಡೆ ಬಾಲಾಜಿ ಅವರು ಮಾತ್ರ ಹೋಗ್ತಾರೆ, ಸುಭಾಷ್ ಚಂದ್ರ ಬೋಸ್ ಮತ್ತೆ ಶಾ ಕೋಣೆಯ ಹೊರಗಡೆ ಕಾಯ್ತಾ ಇರ್ತಾರೆ. ಅದರ ಬಗ್ಗೆ ಅವರು ಬರೀತಾರೆ. ಹೋಗಿದ್ರು ಅವರು ಅವರು ಮಹಾತ್ಮ ಗಾಂಧಿಯವರ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಹೆಡಗೇವಾರ್ ಅವರು ಜೈಲಿಗೆ ಕೂಡ ಹೋಗಿದ್ರು. ಅವ್ರು ಯಾಕೆ ಜೈಲಿಗೆ ಹೋಗಿದ್ರು ಅನ್ನೋದನ್ನ ಬಾಲಾಜಿ ಅವರು ಬರೀತಾರೆ. ಅವರು ಸಾಮೂಹಿಕ ಹೋರಾಟದಲ್ಲಿ ನಂಬಿಕೆ ಇಟ್ಟುಕೊಂಡು ಜೈಲಿಗೆ ಹೋಗಿದ್ದಲ್ಲ, ಇತರ ದೇಶಭಕ್ತರಂತೆ ತಾನು ಕೂಡ ಜೈಲಿಗೆ ಶಿಕ್ಷೆ ಜೈಲು ಶಿಕ್ಷೆಗೆ ಹೆದರೋದಿಲ್ಲ ಅನ್ನೋದನ್ನ ಪ್ರದರ್ಶಿಸೋದಕ್ಕೆ ಅವರು ಜೈಲುವಾಸವನ್ನ ಮಾಡಿದ್ರು ಅಂತ ಅವರಿಗೆ ಆಪ್ತರಾಗಿರುವಂತಹ ಬಾಲಾಜಿ ಅವರು ಬರೀತಾರೆ. ಸದ್ಯ ಸಾವರ್ಕರ್ ಅವರು ಮಾತ್ರ ಕಾಲಪಾಣಿ ಶಿಕ್ಷೆಯನ್ನು ಅನುಭವಿಸಿದ್ರು, ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರು ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಸ್ವತಂತ್ರ ಹೋರಾಟಗಾರರ ದೊಡ್ಡ ಗುಂಪೇ ಅಲ್ಲಿತ್ತು, ಕಾಲಪಾನಿ ಶಿಕ್ಷೆಯನ್ನ ಅವರು ಅನುಭವಿಸ್ತಾ ಇದ್ರು. ಆದ್ರೆ ಬ್ರಿಟಿಷ್ ವಿರೋಧಿ ಚಟುವಟಿಕೆಯಲ್ಲಿ ತೊಡಗದೆ ಇರುವಂತೆ ಷರತ್ತುಗಳೊಂದಿಗೆ ಸಾವರ್ಕರ್ ಅವರನ್ನ ಬಿಡುಗಡೆ ಮಾಡಲಾಯಿತು. ಅವರ ಸಾರಿ ಸಾರಿ ಲೆಟರ್ಗಳ ಬಗ್ಗೆ ಈಗೆಲ್ಲ ನಿಮಗೆ ಗೊತ್ತೇ ಇದೆ, ಅದನ್ನ ನೀವು ಓದಬಹುದು. ಜಿನ್ನ ದ್ವಿರಾಷ್ಟ್ರ ಸಿದ್ಧಾಂತವನ್ನ ಪ್ರತಿಪಾದಿಸುವ ಮೊದಲೇ ಈ ದೇಶವನ್ನ ಎರಡು ತುಂಡು ಮಾಡಬೇಕು ಅಂತ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಅಹಮದಾಬಾದ್ನಲ್ಲಿ ನಡೆದಂತಹ ಹಿಂದೂ ಮಹಾಸಭಾದ ಹತ್ತೊಂಬತ್ತನೇ ಅಧಿವೇಶನದಲ್ಲಿ ವಿನಾಯಕ ದಾಮೋದರ ಸಾವರ್ಕರ್ ಅವರು ಎರಡು ರಾಷ್ಟ್ರಗಳ ಕುರಿತಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಸೊ ಸಾವರ್ಕರ್ ಆರಂಭಿಸಿದ ದೇಶ ಒಡೆಯುವ ನೀತಿಯನ್ನ ಮಹಮ್ಮದ್ ಅಲಿ ಜಿನ್ನ ಸಮರ್ಥವಾಗಿ ಮುನ್ನಡೆಸಿದ್ರು. ದೇಶ ಇಬ್ಬಾಗವಾಗೋಯ್ತು, ಒಂದು ಕಡೆ ಭಾರತ ಇತ್ತು, ಇನ್ನೊಂದು ಕಡೆ ಪಾಕಿಸ್ತಾನ ಇತ್ತು.
ಒಂದು ಕಡೆ ಭಾರತ ಇತ್ತು, ಇನ್ನೊಂದು ಕಡೆ ಪಾಕಿಸ್ತಾನ.
ನಮಸ್ಕಾರ ಸ್ನೇಹಿತರೆ, ಆರ್ ಎಸ್ ಎಸ್ಗೆ ನೂರು ವರ್ಷ ತುಂಬಿದೆ. ಆರಂಭದಲ್ಲೇ ಎಲ್ಲ ಆರ್ ಎಸ್ ಎಸ್ ಸ್ವಯಂ ಸೇವಕರಿಗೆ ಶುಭಾಶಯಗಳು. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಆರ್ ಎಸ್ ಎಸ್ ನ ಕೂಸು ಅವರು. ಅವರು ಈಗ ಈ ಸಂಸ್ಥೆಗೆ ನೂರು ವರ್ಷ ತುಂಬಿದ್ದಕ್ಕಾಗಿ ನೂರು ರೂಪಾಯಿಯ ಒಂದು ಕಾಯಿನ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಎಸ್, ಆರ್ ಎಸ್ ಎಸ್ ಪದೇ ಪದೇ ತನ್ನ ಸಿದ್ಧಾಂತ ಮತ್ತೆ ನಿಲುವುಗಳನ್ನ ಬದಲಾಯಿಸಿಕೊಂಡು ಬಂದಿದೆ. ಕಾಕಿ ಚಡ್ಡಿಯಿಂದ ಪ್ಯಾಂಟಿಗೆ ಬದಲಾದಂತೆ ಸುಲಭವಾಗಿ ತಮ್ಮ ಸಾರ್ವಜನಿಕ ಹೇಳಿಕೆಗಳಲ್ಲಿ ಮತ್ತೆ ಸಿದ್ಧಾಂತಗಳಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡಿದೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಆರ್ ಎಸ್ ಎಸ್ ನ ಎರಡನೇ ಸರಸಂಚಾಲಕ ಮಾಧವ ಸದಾಶಿವ ಗೋಲ್ವಲ್ಕರ್ ಅವರು ಏನ್ ಹೇಳಿದ್ದಾರೋ ಅದನ್ನ ಈಗಿನ ಆರ್ ಎಸ್ ಎಸ್ ಒಪ್ಪಿಕೊಳ್ಳೋದು ಬಿಡಿ, ಅದನ್ನ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನಿಸ್ತದೆ. ಗೋಲ್ವಲ್ಕರ್ ಹೀಗೆ ಹೇಳಿದ್ದಾರೆ ಹಾಗೆ ಹೇಳಿದ್ದಾರೆ ಅಂತ ಯಾರಾದ್ರೂ ಹೇಳಿದ್ರೆ ಆರ್ ಎಸ್ ಎಸ್ಗೆ ಅದು ಒಂಥರ ಮುಖಭಂಗ ಆಗತ್ತೆ. ಆರ್ ಎಸ್ ಎಸ್ ಬಗ್ಗೆ ಮಾತನಾಡುವಾಗ ಬರುವ ಬಹುಮುಖ್ಯ ಪ್ರಶ್ನೆ ಅಂದ್ರೆ ಆ ತುಂಬಾ ದೊಡ್ಡ ಚರ್ಚೆ ಇದ್ರ ಬಗ್ಗೆ ಏನಂದ್ರೆ, ಇಷ್ಟು ದೊಡ್ಡ ದೇಶಭಕ್ತರ ಸಂಘಟನೆ ಎಂದು ಕರೆಸಿಕೊಳ್ಳೋ ಈ ಆರ್ ಎಸ್ ಎಸ್ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿತ್ತಾ ಅನ್ನೋದು ಭಾಗವಹಿಸಿತ್ತಾ ಅನ್ನೋದು ಚರ್ಚೆ ತುಂಬಾ ದೊಡ್ಡ ಚರ್ಚೆ ಇಡೀ ದೇಶದಲ್ಲಿ ನಡೀತಾ ಇದೆ. ಅದು ಯಾವಾಗ ಯಾವಾಗಿಂದಲೂ ನಡೀತಾ ಬರ್ತಾ ಇದೆ. ಸಿದ್ಧಾಂತವನ್ನ ವಿರೋಧಿಸುವವರು ಈ ಪ್ರಶ್ನೆಯನ್ನ ಆಗಾಗ ಕೇಳ್ತಲೇ ಇದ್ದಾರೆ. ಈ ಪ್ರಶ್ನೆಯನ್ನೇ ಮುಂದಿಟ್ಟುಕೊಂಡು ಕೆಲವು ಸಂಗತಿಗಳನ್ನ ನಾನು ನಿಮ್ ಜೊತೆಗೆ ಹಂಚಿಕೊಳ್ಳುತ್ತೇನೆ. ನಾನು ಚರಣ್ ಐವರ್ನಾಡ್. ನೀವಿನ್ನು ಪೀಪಲ್ ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಒಂದು ಘಟನೆಯನ್ನ ನಾನು ನಿಮಗೆ ಹೇಳ್ತೇನೆ. ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ನಡೆದಂತ ಘಟನೆ ಅದು. ಆರ್ ಎಸ್ ಎಸ್ ಸ್ಥಾಪನೆ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ. ಆದ್ರೆ ಈ ಆ ಈ ಸರಸಂಚಾಲಕ ಹುದ್ದೆ ಅನ್ನುವುದು ಬಂದಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ಒಂಬತ್ತರಲ್ಲಿ. ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರು ಮೊದಲ ಸರಸಂಚಾಲಕರಾದರು. ಅದೇ ವರ್ಷ ಉಪ ಸರಸಂಚಾಲಕರನ್ನು ಕೂಡ ಆರ್ ಎಸ್ ಎಸ್ ನೇಮಕ ಮಾಡಿತು. ಅದು ಪ್ರಧಾನ ಕಾರ್ಯದರ್ಶಿ ಹುದ್ದೆ. ಈ ಹುದ್ದೆಗೆ ನೇಮಕ ಆಗಿದ್ದು ಗೋಪಾಲ್ ಮುಕುಂದ್ ಹುದ್ದಾರ್ ಅನ್ನೋರು. ಅವರನ್ನ ಬಾಲಾಜಿ ಅಂತ ಕರೀತಾರೆ. ಇವರು ಅಕ್ಟೋಬರ್ ಏಳು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಇಲ್ಲುಸ್ಟ್ರೇಟೆಡ್ ವೀಕ್ಲಿ ಆಫ್ ಇಂಡಿಯಾದಲ್ಲಿ ಒಂದು ಲೇಖನವನ್ನ ಬರೀತಾರೆ, R S S and Netaji ಅಂತ. ಇದು ಲೇಖನದ ಹೆಸರು. ಹೆಡಗೇವಾರ್ ಅವರನ್ನ ತುಂಬಾ ಹತ್ತಿರದಿಂದ ನೋಡಿದಂತಹ, ಬಲ್ಲಂತಹ, ಆರ್ ಎಸ್ ಎಸ್ ನ ಹುಟ್ಟಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಬಾಲಾಜಿ ಹುದ್ದಾರ್ ಬರೆದ ಲೇಖನ ಅದು. ಮುಖ್ಯವಾಗಿ ಆರ್ ಎಸ್ ಎಸ್ ನ ಮೊದಲ ಪ್ರಧಾನ ಕಾರ್ಯದರ್ಶಿ ಬರೆದಂತ ಲೇಖನ. ಆ ಕಾಲದ ಮತ್ತೆ ಈ ಕಾಲದ ಸೂಪರ್ ಹೀರೋ ಅಂತ ನಾವು ಯಾರನ್ನ ಕರಿತೇವೆ? ಸುಭಾಷ್ ಚಂದ್ರ ಬೋಸ್ ಅವರನ್ನ. I N A ಎಲ್ಲ ಕಟ್ಟಿಕೊಂಡು ದೊಡ್ಡ ಮಟ್ಟದ ಶಸ್ತ್ರಾಸ್ತ್ರ ಹೋರಾಟವನ್ನ ನಡೆಸಿದವರು ಅವರು. ಇವರು ಹೆಡಗೇವಾರ್ ಅವರನ್ನ ಭೇಟಿ ಮಾಡಿದ ಬಗ್ಗೆ ಈ ಲೇಖನದಲ್ಲಿ ಬಾಲಾಜಿ ಅವರು ಬರೀತಾರೆ. ಬಾಲಾಜಿ ಹುದ್ದಾರ್ ಇಂಟರ್ನ್ಯಾಷನಲ್ ಬ್ರಿಗೇಡ್ ನಲ್ಲಿ ಇದ್ದವರು. ಅವರು ತುಂಬಾ ಹೋರಾಟಗಳನ್ನ ಬೇರೆ ಬೇರೆ ಇಂಟರ್ನ್ಯಾಷನಲ್ ಹೋರಾಟಗಳಲ್ಲಿ ಇದ್ದವರು. ಹಾಗಾಗಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಅವರು ಅವರ ಪರಿಚಯ ಚೆನ್ನಾಗಿತ್ತು. ಬಾಲಾಜಿ ಹುದ್ದಾರ್ ಅವರಿಗೆ ಡಾಕ್ಟರ್ ಹೆಡಗೇವಾರ್ ಅವರ ಪರಿಚಯ ಇದೆ ಅಂತ ಬೋಸ್ ಅವರಿಗೆ ಗೊತ್ತಾಗಿ ಗೊತ್ತಾದಾಗ ನಾನೊಮ್ಮೆ ಹೆಡಗೇವಾರ್ ಅವರನ್ನ ಭೇಟಿ ಮಾಡ್ಬೇಕಲ್ಲ ಅಂತ ಅವರು ಕೇಳ್ತಾರೆ. ಹಾಗಾಗಿ ಈ ಬಾಲಾಜಿ ಅವರು ಬೋಸ್ ಅವರನ್ನ ಕರ್ಕೊಂಡು ನಾಸಿಕ್ಗೆ ಹೋಗ್ತಾರೆ. ಅವರೊಂದಿಗೆ ಶಾ ಅನ್ನೋರು ಕೂಡ ಒಬ್ರು ಇರ್ತಾರೆ ಅಂತ ಅವರು ಲೇಖನದಲ್ಲಿ ಬರೀತಾರೆ. ಹೆಡಗೇವಾರ್ ಅವರ ಕೋಣೆಯ ಒಳಗಡೆ ಬಾಲಾಜಿ ಅವರು ಮಾತ್ರ ಹೋಗ್ತಾರೆ. ಸುಭಾಷ್ ಚಂದ್ರ ಬೋಸ್ ಮತ್ತೆ ಶಾ ಕೋಣೆಯ ಹೊರಗಡೆ ಕಾಯ್ತಾ ಇರ್ತಾರೆ. ಒಳಗೆ ಹೋದಾಗ ಡಾಕ್ಟರ್ ಹೆಡಗೇವಾರ್ ಅವರು ಕೆಲವು ಹುಡುಗರ ಜೊತೆಗೆ, ಆರ್ ಎಸ್ ಎಸ್ ನ ಕೆಲವು ಸ್ವಯಂ ಸೇವಕ ಸೇವಕ ಹುಡುಗರ ಜೊತೆಗೆ ಪಟ್ಟಾಂಗ ಹೊಡ್ಕೊಂಡು ಜೋಕ್ ಹೇಳ್ಕೊಂಡು ಜೋರಾಗಿ ನಗ್ತಾ ಇರ್ತಾರೆ. ತುಂಬಾ ಹ್ಯಾಪಿಯಾಗಿ ಹರಟೆ ಹೊಡ್ಕೊಂಡಿರ್ತಾರೆ. ಬಾಲಾಜಿ ಒಳಗೆ ಹೋಗಿ, ಆ ನೇತಾಜಿ ಬಂದಿದ್ದಾರೆ, ನೇರವಾಗಿ ಬಂದು ನಿಮ್ಮಲ್ಲಿ ಮಾತನಾಡೋದಕ್ಕೆ ಏನೋ ಒಂದು ಸ್ವಲ್ಪ ಸಂಕೋಚ ಅವರಿಗೆ, ವಿಷಯ ಏನು ಅಂತ ಗೊತ್ತಿಲ್ಲ ಅಂತ ಅವರು ಹೇಳ್ತಾರೆ. ಹೀಗೆ ಸ್ಪಷ್ಟ ಹೀಗೆ ಅವರು ಬರೀತಾರೆ ಆ ಲೇಖನದಲ್ಲಿ. ಅಷ್ಟು ಹೊತ್ತು ಫುಲ್ ಜೋಶಲ್ಲಿದ್ದಂತಹ, ನಗ್ತಾ ಇದ್ದಂತಹ ಮನುಷ್ಯ ಸಡನ್ ಆಗಿ, ಬಾಲಾಜಿ ನಂಗೆ ನಿಜವಾಗಿಯೂ ಕೂಡ ಹುಷಾರಿಲ್ಲ ಮರಯ, ಈ ಸಣ್ಣ ಭೇಟಿಯ ಒತ್ತಡವನ್ನು ಕೂಡ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಅಂತ ಹೆಡಗೇವಾರ್ ಅವರು ಬಾಲಾಜಿ ಅವರಿಗೆ ಹೇಳ್ತಾರೆ. ಮನೆಯ ಬಾಗಿಲ ಹೊರಗೆ ಬಂದಿದ್ದಂತಹ ಸುಭಾಷ್ ಚಂದ್ರ ಬೋಸ್ ಅವರನ್ನ ಹೆಡಗೇವಾರ್ ಅವರು ಮುಖವನ್ನ ಕೂಡ ನೋಡದೆ ನೇರ ನೇರ ವಾಪಸ್ ಕಳಿಸ್ತಾರೆ. ಈ ಘಟನೆಯನ್ನ ಹೇಳಿದ್ದು, ಈ ಭೇಟಿಯನ್ನ ಪ್ಲಾನ್ ಮಾಡಿದ್ದಂತಹ ಆರ್ ಎಸ್ ಎಸ್ ನ ಮೊದಲ ಪ್ರಧಾನ ಕಾರ್ಯದರ್ಶಿ ಬಾಲಾಜಿ ಹುದ್ದಾರ್ ಅವರು. ಸದ್ಯ ನೇತಾಜಿ ಅವರನ್ನ ಕೋಟಿ ಕೋಟಿ ಭಾರತೀಯ ಹೃದಯಗಳು ಆರಾಧಿಸ್ತಾ ಬರ್ತಾ ಇದ್ದಾವೆ, ಅವರನ್ನ ಕೊಂಡಾಡ್ತಾ ಇದ್ದಾವೆ. ಆದ್ರೆ ಅವರನ್ನ ತಿರಸ್ಕರಿಸಿದಂತಹ ಡಾಕ್ಟರ್ ಕೇಶವ ಬಲಿರಾಮ್ ಹೆಡಗೇವಾರ್ ಅವರನ್ನ ಆರ್ ಎಸ್ ಎಸ್ ನ ಫೋಟೋದಲ್ಲಿ ಮಾತ್ರ ನೋಡ್ಬೋದು ನಾವು. ಫೋಟೋದಲ್ಲಿ ಮಾತ್ರ ಅವರಿದ್ದಾರೆ, ಟೊಪ್ಪಿ ಹಾಕಿ, ಕಚ್ಚೆ ಹಾಕಿ, ಕೋಟ್ ಹಾಕಿಕೊಂಡು, ಕಾಲ್ ಮೇಲೆ ಕಾಲ್ ಹಾಕೊಂಡಿರೋ ಫೋಟೋ ಅದು. ಅವ್ರ ಬಗ್ಗೆ ಭಾರತೀಯರು ಬಿಡಿ, ಸ್ವತಃ ಆರ್ ಎಸ್ ಎಸ್ ನ ಕಾರ್ಯಕರ್ತರಿಗೆ ಕೂಡ ಗೊತ್ತಿಲ್ಲ. ಅದಕ್ಕೆ ಕಾರಣ ಅವರಾಗ್ಲಿ, ಅವರು ಪ್ರತಿನಿಧಿಸ್ತಾ ಇದ್ದಂತ ಸಂಸ್ಥೆ ಆಗ್ಲಿ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸದೆ ಇರೋದು. ಈ ಲೇಖನದಲ್ಲಿ, ಅಂದ್ರೆ ಬಾಲಾಜಿ ಅವರು ಬರೆದಿರುವಂತಹ ಈ ಲೇಖನದಲ್ಲಿ ಹೆಡಗೇವಾರ್ ಅವರು ದೇಶದ ಸ್ವತಂತ್ರ ಚಳುವಳಿಯ ಬಗ್ಗೆ ಹೊಂದಿದ್ದಂತಹ ನಿಲುವುಗಳನ್ನ ಬಾಲಾಜಿ ಅವರು ಬರೀತಾರೆ. ಹೆಡಗೇವಾರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಹಾತ್ಮ ಗಾಂಧಿಯವರ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಜೈಲಿಗೆ ಹೋಗಿದ್ದನ್ನ ಅದರ ಬಗ್ಗೆ ಅವರು ಬರೀತಾರೆ. ಹೋಗಿದ್ರು ಅವರು ಅವರು ಮಹಾತ್ಮ ಗಾಂಧಿಯವರ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಹೆಡಗೇವಾರ್ ಅವರು ಜೈಲಿಗೆ ಕೂಡ ಹೋಗಿದ್ರು. ಅವ್ರು ಯಾಕೆ ಜೈಲಿಗೆ ಹೋಗಿದ್ರು ಅನ್ನೋದನ್ನ ಬಾಲಾಜಿ ಅವರು ಬರೀತಾರೆ. ಅವರು ಸಾಮೂಹಿಕ ಹೋರಾಟದಲ್ಲಿ ನಂಬಿಕೆ ಇಟ್ಟುಕೊಂಡು ಜೈಲಿಗೆ ಹೋಗಿದ್ದಲ್ಲ, ಇತರ ದೇಶಭಕ್ತರಂತೆ ತಾನು ಕೂಡ ಜೈಲಿಗೆ ಶಿಕ್ಷೆ ಜೈಲು ಶಿಕ್ಷೆಗೆ ಹೆದರೋದಿಲ್ಲ ಅನ್ನೋದನ್ನ ಪ್ರದರ್ಶಿಸೋದಕ್ಕೆ ಅವರು ಜೈಲುವಾಸವನ್ನ ಮಾಡಿದ್ರು ಅಂತ ಅವರಿಗೆ ಆಪ್ತರಾಗಿರುವಂತಹ ಬಾಲಾಜಿ ಅವರು ಬರೀತಾರೆ. It should not be regarded as a sign of his faith in mass action. It was rather to demonstrate that they were as unafraid of imprisonment as many other patriot having faith in a mass movement ಅಂತ ಅವರು ಈ ಲೇಖನದಲ್ಲಿ ಬರೆದಿದ್ದಾರೆ. ಈ ಲೇಖನದಲ್ಲಿ ಆ ಕಾಲಕ್ಕೆ ಆರ್ ಎಸ್ ಎಸ್ ನ ಉದ್ದೇಶ ಏನು, ಅದು ಹುಟ್ಟಿದ್ದು ಯಾಕೆ ಅಂತ ಬಾಲಾಜಿ ಅವರು ಒಂದು ಪ್ರಸ್ತಾಪ ಮಾಡ್ತಾರೆ. ಆರ್ ಎಸ್ ಎಸ್ ಎಂದಿಗೂ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ರಾಷ್ಟ್ರೀಯ ಹೋರಾಟದ ಮುಖ್ಯವಾಹಿನಿಯಲ್ಲಿ ಅದು ಬಂದಿರ್ಲಿಲ್ಲ, ನಿಂತಿರ್ಲಿಲ್ಲ. ಅದು ಹಿಂದೂ ಸಂಸ್ಕೃತಿಯ ಹಿಂದಿನ ವೈಭವನ ಮರಳಿ ತರುವ ಉದ್ದೇಶವನ್ನು ಹೊಂದಿದ್ದು ಅಂತ ಅವರು ಬರೀತಾರೆ. ಆರ್ ಎಸ್ ಎಸ್ ನಾಯಕತ್ವಕ್ಕೆ ಆ ಕಾಲದಲ್ಲಿ ಇಡೀ ಭಾರತದ ಜನಸಮೂಹದ ಸಮೂಹಕ್ಕೆ ಇದ್ದಂತ ಸ್ವತಂತ್ರ ಭಾರತದ ಸ್ಪಷ್ಟ ಪರಿಕಲ್ಪನೆ ಇರಲಿಲ್ಲ ಅಂತ ಬಾಲಾಜಿ ಅವರು ಬರೀತಾರೆ. The R S S leadership including Doctor Hedgewar had no clear concept of a free India in terms of the concrete reality of its teeming masses. Thus, the R S S was never in the mainstream of national struggle for freedom. It merely harked back to the past glory of Hindu culture ಅಂತವರು ಆ ಲೇಖನದಲ್ಲಿ ಬರೆದಿದ್ದಾರೆ. ಅಲ್ಲದೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಾಗ್ಪುರದಲ್ಲಿ ದಸರಾ ಪಥಸಂಚಲನ ನಡೆಸ್ತಾರೆ, ಅದು ವಿಜಯದಶಮಿಯ ಸಮಯದಲ್ಲಿ. ಆಗ ಆರ್ ಎಸ್ ಎಸ್ ನ ಕಾರ್ಯಕರ್ತರೆಲ್ಲ ಘನವೇಷ ಧರಿಸಿ ಭಗವದ್ಧ್ವಜ ಹಿಡಿದು ಬರ್ಲಿ, ನಾವು ಕನ್ವೀನರ್ಗಳಾಗಿ ಆ ಮೆರವಣಿಗೆಯನ್ನ ಮುನ್ನಡೆಸುವ ಅಂದಾಗ ಹೆಡ್ಗೇವಾರ್ ಅವರು ಅದನ್ನ ಕೂಡ ವಿರೋಧಿಸ್ತಾರೆ. ಮತ್ತೆ ಬಾಲಾಜಿ ಕೊಟ್ಟ ಈ ಸಲಹೆಯನ್ನ ಅವರು ತಿರಸ್ಕರಿಸ್ತಾರೆ. ಹಾಗಾಗಿ ಇದನ್ನೆಲ್ಲ ನೋಡುವಾಗ ಸದ್ಯ ಆರ್ ಎಸ್ ಎಸ್ ನ ಎರಡನೇ ಸರಸಂಚಾಲಕ ಉದ್ದಗಡ್ಡದ ಮಾಧವ ಸದಾಶಿವ ಗೋಲ್ವಲ್ಕರ್ ಅವ್ರ ಬಗ್ಗೆ ಸ್ವಲ್ಪವಾದ್ರೂ, ಅವರನ್ನ ಗುರೂಜಿ ಅಂತ ಕರೀತಾರೆ, ಸ್ವಲ್ಪವಾದ್ರೂ ಆರ್ ಎಸ್ ಎಸ್ ನ ಕಾರ್ಯಕರ್ತರಿಗೆ ಗೊತ್ತಿರ್ಬೋದೋ ಏನೋ. ಆದ್ರೆ ಮೊದಲ ಸರ್ಸಂಚಾಲಕ ಹೆಡ್ಗವಾರ್ ಅವರ ಬಗ್ಗೆ ಗೊತ್ತಿರುವುದು ಡೌಟು, ಅವರ ಫುಲ್ ಹೆಸರು ಕೂಡ ಗೊತ್ತಿರೋದು ಡೌಟ್. ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ಆರ್ ಎಸ್ ಎಸ್ ಇತ್ತ? ಇದು ಪ್ರಶ್ನೆ. ಐರಣಿಕ್ ಏನಂದ್ರೆ ದೊಡ್ಡ ದೇಶಭಕ್ತರ ಸಂಘಟನೆ ಅಂತ ಹೇಳ್ಕೊಳ್ಳುವ ಆರ್ ಎಸ್ ಎಸ್ ಆಗಿನ ಆರ್ ಎಸ್ ಎಸ್ ನ ಆಗಿನ ನಾಯಕರು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಲಿಲ್ಲ ಎಂಬುದು. ಗುರೂಜಿ ಅವರು ಅಂದ್ರೆ ಮಾಧವ ಸದಾಶಿವ ಗೋಲ್ವಲ್ಕರ್ ಅವರು ಈ ಬ್ರಿಟಿಷರ ವಿರುದ್ಧ ನಡೆಸುವಂತಹ ಈ ಹೋರಾಟವನ್ನ, ಅದಕ್ಕೆ ಅದರ ವಿರುದ್ಧ ಕಟ್ಟಿಕೊಂಡಿರುವಂತಹ ರಾಷ್ಟ್ರೀಯತೆಯನ್ನ ಒಂದು ಪ್ರತಿಕ್ರಿಯಾತ್ಮಕ ಅಂದ್ರೆ ರಿಯಾಕ್ಷನರಿ ಅಂತ ಕರೆದಿದ್ದಾರೆ. ಅನೇಕ ಸ್ವತಂತ್ರ ಚಳುವಳಿಗಳು ಬ್ರಿಟಿಷ್ ವಿರೋಧಿ ಚಳುವಳಿಗಳಾಗಿ ಮಾರ್ಪಟ್ಟವು. ಬ್ರಿಟಿಷ್ ವಿರೋಧವನ್ನ ದೇಶಭಕ್ತಿ ಮತ್ತೆ ರಾಷ್ಟ್ರೀಯತೆಗೆ ಸಮಾನಗೊಳಿಸಲಾಯಿತು. ಈ ಹಿಂದುಳಿದ ದೃಷ್ಟಿಕೋನ, ತುಂಬಾ ಹಿಂದೆ ಇರುವಂತ ಒಂದು ದೃಷ್ಟಿಕೋನವು ಸ್ವತಂತ್ರ ಚಳುವಳಿಯ ಸಂಪೂರ್ಣ ಹಾದಿ ಮತ್ತೆ ನಾಯಕರು ಮತ್ತೆ ಆ ಸಾಮಾನ್ಯ ಜನರ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರ್ತು ಅಂತ ಬಂಚ್ ಆಫ್ ಥಾಟ್ಸ್ ನಲ್ಲಿ ಅವರು ಅವರು ಅವರ ಅವರು ಹೇಳ್ಕೋತಾರೆ. ಆರ್ ಎಸ್ ಎಸ್ ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಆರ್ ಎಸ್ ಎಸ್ ಹುಟ್ಟುವಾಗಲೇ ಒಂದು ಮಹತ್ವದ ಘಟನೆಯೊಂದು ಈ ದೇಶದಲ್ಲಿ ನಡೆದಿತ್ತು. ಅದೊಂದು ಮತ್ತೊಂದು ಸಾಮಾಜಿಕ ಮತ್ತೆ ಧಾರ್ಮಿಕ ಚಳುವಳಿ ಒಂದು ನಡೀತದೆ. ಅದು ಸಾವಿರದ ಒಂಬೈನೂರ ಇಪ್ಪತ್ ಇಪ್ಪತ್ತು ಮತ್ತೆ ಇಪ್ಪತ್ತೈದರ ನಡುವೆ ನಡೆದಂತಹ ಅಕಾಲಿ ಚಳುವಳಿ. ಗುರುದ್ವಾರದ ಸುಧಾರಣೆಗಾಗಿ ಆರಂಭ ಆದಂತಹ ಈ ಚಳುವಳಿ ಪಂಜಾಬ್ನಲ್ಲಿ ಒಂದು ರಾಷ್ಟ್ರೀಯ ಚಳುವಳಿಯಾಗಿ ಜೊತೆಗೆ ಕೈ ಜೋಡಿಸಿ ಸ್ವತಂತ್ರ ಹೋರಾಟದಲ್ಲಿ ಕೂಡ ಭಾಗವಹಿಸಿತು. ಅದೇ ರೀತಿ ಆರ್ ಎಸ್ ಎಸ್ ಅದೇ ಸಮಯದಲ್ಲಿ ಹುಟ್ಟಿದ್ದು. ಆದ್ರೆ ಆರ್ ಎಸ್ ಎಸ್ ಸ್ವತಂತ್ರ ಹೋರಾಟದ ಜೊತೆ ನಿಲ್ಲಿಲ್ಲ, ಕ್ರಾಂತಿಕಾರಿಗಳಂತೆ ಹೋರಾಟ ನಡೆಸಲಿಲ್ಲ. ದೊಡ್ಡ ದೇಶಭಕ್ತರ ಸಂಘಟನೆ ಅಂತ ಕರೆಸಿಕೊಳ್ಳುತ್ತಿದ್ದ ಆರ್ ಎಸ್ ಎಸ್ ನಲ್ಲಿ ಒಬ್ಬನೇ ಒಬ್ಬ ಭಗತ್ ಸಿಂಗ್ ನಂತವರು ಬರ್ಲಿಲ್ಲ. ಯಾಕೆ? ಇದು ತುಂಬಾ ಆಶ್ಚರ್ಯವಾಗಿರುವ ಸಂಗತಿ. ರಾಷ್ಟ್ರೀಯತೆನ ಎಲ್ಲರಿಗೂ ಕಾಣುವಂತೆ ಮುಖದ ಮೇಲೆ ಅಂಟಿಸಿಕೊಂಡು ನಿಜವಾದ ರಾಷ್ಟ್ರೀಯ ಚಳುವಳಿಯಿಂದ ದೂರ ಇರೋದು ಒಂದು ರೀತಿಯ ಒಂದು ಬೇರೆಯೇ ಉದ್ದೇಶವನ್ನು ಇಟ್ಟುಕೊಂಡಿರುವಂತಹ ತಂತ್ರವಾಗಿತ್ತು. ಇದು ಮತೀಯ ರಾಷ್ಟ್ರೀಯತೆಯ ಒಂದು ಮುಖ್ಯ ಲಕ್ಷಣ. ಭಾರತದ ಹೋರಾಟಗಳಲ್ಲಿ ಇದನ್ನ ಕೋಮುವಾದ ಅಂತ ನಾವು ಕರಿತೇವೆ. ಇದು ನಿಜವಾದ ರಾಷ್ಟ್ರೀಯತೆ, ದೇಶಭಕ್ತಿ ಅಲ್ಲ. ಹೀಗಾಗಿ ಈ ಮತೀಯ ರಾಷ್ಟ್ರೀಯತೆಗೆ ಬ್ರಿಟಿಷರಿಗಿಂತ ಹೆಚ್ಚಾಗಿ ದೇಶದ ಒಳಗೆ ಇರುವಂತಹ ಸ್ವತಂತ್ರ ಹೋರಾಟದಲ್ಲಿ ಭಾಗಿಗಳಾಗಿರುವಂತಹ ಮುಸಲ್ಮಾನರು ಶತ್ರುಗಳಾಗಿ ಕಾಣಿಸ್ತಾರೆ. ಈ ಪ್ಯಾಟರ್ನ್ ಅನ್ನ ಆ ಕಾಲದಲ್ಲಿ ಬೇರೆ ಬೇರೆ ದೇಶಗಳಲ್ಲಿದ್ದಂತಹ ಬಹುತೇಕ ಮತೀಯವಾದಿ ಸರ್ವಾಧಿಕಾರಿ ಸಂಘಟನೆಗಳಲ್ಲಿ ಕೂಡ ಕಾಣಬಹುದು, ಬೇರೆ ಬೇರೆ ದೇಶಗಳಲ್ಲಿ ಕಾಣಬಹುದು. ಹೀಗಾಗಿ ಮಾಧವ ಸದಾಶಿವ ಗೋಲ್ವಲ್ಕರ್ ಅವರು ತಮ್ಮ ಪುಸ್ತಕ We Are Our Nationhood Defined ನಲ್ಲಿ ಹಿಟ್ಲರ್ನ ಜನ್ಮ ಜರ್ಮನಿಯನ್ನ ಹಾಡಿ ಹೊಗಳುತ್ತಾರೆ. ಸ್ವಸ್ತಿಕ್ ಚಿಹ್ನೆಯ ಈತನ ಸೈನ್ಯ, ನಾಜಿ ಸೈನ್ಯವು ಜೂದರ ಮೇಲೆ ನಡೆಸಿದಂತಹ ನರಮೇಧವನ್ನ, ಆ ಅದನ್ನ ಒಂದು ಹಿಟ್ಲರ್ನ ಅವಧಿಯಲ್ಲಿ ಅದು ನಡೆದದ್ದು, ಅದನ್ನ ಹಿಂದೂಗಳಿಗೆ ಆದರ್ಶ ಆಗ್ಬೇಕು ಅವನು ಅಂತ ಅವರು ಗೋಲ್ವಲ್ಕರ್ ಅವರು ವಾದಿಸ್ತಾರೆ. ಅದಲ್ಲದೆ ಆರ್ ಎಸ್ ಎಸ್ ನ ಮೊದಲ ಸರಸಂಚಾಲಕ ಹೆಡ್ಗವಾರ್ ಅವರು ಹಿಂದೂ ಮಹಾಸಭಾದ ನಾಯಕ ಡಾಕ್ಟರ್ ಬಿ ಎಸ್ ಮುಂಜೆ ಅವರ ಕಟ್ಟ ಅನುಯಾಯಿಯಾಗಿದ್ರು. ಈ ಮುಂಜೆ ಅವರು ಇಟಲಿಯ ಸರ್ವಾಧಿಕಾರಿ ಬೆನಿಟೋ ಮುಸೊಲಿನಿಯನ್ನ ಭೇಟಿ ಮಾಡಿ ಬಂದಿದ್ರು. ಇಟಲಿಗೆ ಹೋಗಿ ಇಟಾಲಿಯನ್ ಫ್ಯಾಸಿಸ್ಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಅಧ್ಯಯನ ಮಾಡಿ ಅದರಿಂದ ಪ್ರಭಾವವನ್ನ ಪಡ್ಕೊಂಡಿದ್ರು. ಇಟಾಲಿಯನ್ ಫ್ಯಾಸಿಸ್ಟ್ ಯುವ ಸಂಘಟನೆಯಾದಂತಹ ಒಪೇರಾ ನಾಜಿಯೋನೆಲ್ ಖಾಲಿಲ್ಲಾಗೆ ಭೇಟಿಯನ್ನ ಕೊಟ್ಟಿದ್ರು. ಅಲ್ಲಿ ಅದರ ಸಂಘಟನೆಗಳಿಗೆಲ್ಲ ಹೋಗಿದ್ರು, ಅದನ್ನ ಹಾಡಿ ಹೊಗಳಿದ್ರು. ಅಲ್ಲಿನ ಮಿಲಿಟರಿಯನ್ನ ಹಾಡಿ ಹೊಗಳುತ್ತಾರೆ. ಭಾರತ ಮತ್ತು ವಿಶೇಷವಾಗಿ ಹಿಂದೂ ಭಾರತಕ್ಕೆ ಹಿಂದೂಗಳ ಮಿಲಿಟರಿ ಪುನಃ ಪುನರುತ್ಪಾದನೆಗಾಗಿ ಅಂತಹ ಒಂದು ಮುಖ್ಯ ಸಂಸ್ಥೆ ಅಗತ್ಯ ಇದೆ ಅಂತ ಅವರು ಹೇಳುತ್ತಾರೆ. ಒಪೆರಾ ನಾಜಿಯೋನೆಲ್ ಬಲಿಲ್ಲಾ ಮತ್ತು ಆರ್ ಎಸ್ ಎಸ್ ನ ಮಧ್ಯೆ ಅಷ್ಟೊಂದು ದೊಡ್ಡ ಡಿಫರೆನ್ಸ್ ಏನಿಲ್ಲ, ಅಸಾಧಾರಣವಾದ ಹೋಲಿಕೆಗಳಿವೆ. ಇನ್ನು ವಿ ಡಿ ಸಾವರ್ಕರ್ ಅವರ ಬಗ್ಗೆ ನಾವು ಹೆಚ್ಚು ಹೇಳುವ ಅಗತ್ಯ ಇಲ್ಲ. ಅವರ ಪುಸ್ತಕ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಪ್ರಕಟ ಆಯಿತು. ಸಾವರ್ಕರ್ ಪ್ರಕಾರ ಭಾರತ ಹಿಂದೂಗಳಿಗೆ ಮಾತ್ರ ಸೇರಿದ ಭೂಮಿ ಅಂತ ಅವರು ಹೇಳ್ತಾರೆ. ಮುಸ್ಲಿಮರು, ಕ್ರಿಶ್ಚಿಯನ್ನರು ಮತ್ತೆ ಇತರರನ್ನ ಭಾರತದ ಹೊರಗಿನಿಂದ ಬಂದವರು, ಭಾರತದಿಂದ ಹೊರಗೆ ಇಡಬೇಕು ಅಂತ ಅವರು ಹೇಳ್ತಾರೆ. ಬಹುಶಃ ಆರ್ ಎಸ್ ಎಸ್ ನಾಯಕರಿಗೆ ಅವರದೇ ಹಿರಿಯ ನಾಯಕರು ಮಾಡಿದಷ್ಟು ಮುಜುಗರವನ್ನ ಅವರ ವಿರೋಧಿಗಳು ಕೂಡ ಮಾಡಿರ್ಲಿಕ್ಕಿಲ್ಲ. ಹೆಡಗವೇರ್ ಅವರು ಏನ್ ಹೇಳಿದ್ದಾರೆ ಅಥವಾ ಸಾವರ್ಕರ್ ಏನ್ ಹೇಳಿದ್ದಾರೆ, ಗೋಲ್ವಲ್ಕರ್ ಏನ್ ಹೇಳಿದ್ದಾರೆ ಅಂತ ಆರ್ ಎಸ್ ಎಸ್ ನವರಿಗೆ ಈಗ ಹೇಳಿದ್ರೆ ಅವರಿಗೊಂಥರ ಮುಜುಗರ ಆಗ್ಬೋದು. ಹೆಡಗೇವಾರ್, ಸಾ ಗೋಲ್ವಲ್ಕರ್ ಇವರೆಲ್ಲ ಬರ್ದಿದ್ದನ್ನ ಇವತ್ತು ಅವರು ಒಪ್ಪಿಕೊಳ್ಳುವ ಮತ್ ಹಾಗೂ ಇಲ್ಲ, ಅವರಿಗೆ ಬಿಡುವ ಹಾಗೆ ಕೂಡ ಇಲ್ಲ. ಕೊನೆಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಈಗಿನ ಸರಸಂಚಾಲಕ ಮೋಹನ್ ಜಿ ಭಾಗವತ್ ಅವರು ಆ ಗುರೂಜಿ ಬರ್ದಿರುವಂತಹ ಬಂಚ್ ಆಫ್ ಥಾಟ್ಸ್ ನ ಕೆಲವು ಪುಟಗಳಿಗೆ ಕುಂಡೆಬಾಯಿ ಇಲ್ಲ, ಅದಕ್ಕೆ ಅರ್ಥ ಇಲ್ಲ ಅಂತ ಅವ್ರು ನೇರ ನೇರ ತಿರಸ್ಕರಿಸ್ತಾರೆ. ಅವರಿಗೊಂದು ಒಂಥರ ಮುಜುಗರ ಆಗತ್ತೆ, ಬಂಚ್ ಆಫ್ ಥಾಟ್ಸ್ ನಲ್ಲಿ ಇದೆಲ್ಲ ಇದೆ ಅಂದಾಗ ಅದನ್ನು ಒಪ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ಅವರಿಗೆ ಅದ್ ಅದರ ಕೆಲವು ಚಾಪ್ಟರ್ಗಳಿಗೆ ಅರ್ಥವೇ ಇಲ್ಲ ಅಂತ ಮೋಹನ್ ಭಾಗವತ್ ಅವರು ಹೇಳ್ತಾರೆ. ಅವರಿಗೆ ಗುರೂಜಿ ಹೇಳಿದ್ದಾನೆ ಒಪ್ಕೊಳ್ಳೋಕೆ ಇವತ್ತು ಆಗ್ತಾ ಇಲ್ಲ. ಮತ್ತೆ ನಾವು ಸ್ವತಂತ್ರ ಹೋರಾಟ ಮತ್ತೆ ಆರ್ ಎಸ್ ಎಸ್ ನ ವಿಚಾರಕ್ಕೆ ಬರೋಣ. ಆರ್ ಎಸ್ ಎಸ್ ಸ್ಥಾಪನೆಯಾಗಿ ಎರಡು ವರ್ಷಗಳು ಆದ ಮೇಲೆ ಸೈಮನ್ ಕಮಿಷನ್ ವಿರೋಧಿಸಿ ಇಡೀ ದೇಶದಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ವು. ಆದ್ರೆ ಆರ್ ಎಸ್ ಎಸ್ ಮಾತ್ರ ಆರ್ ಎಸ್ ಎಸ್ ನ ಕಣ್ಣಿಗೆ ಮಾತ್ರ ಈ ಪ್ರತಿಭಟನೆಗಳು ಕಾಣಲಿಲ್ಲ. ಇದಾದ ನಂತರ ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಜವಾಹರ್ಲಾಲ್ ನೆಹರು ಅವರು ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ರಾಷ್ಟ್ರೀಯ ಧ್ವಜವನ್ನು ಹಾರಿಸಿ ಪೂರ್ಣ ಸ್ವಾತಂತ್ರ್ಯದ ನಮ್ಮ ಗುರಿ ಅಂತ ಅವರು ಘೋಷಣೆ ಮಾಡ್ತಾರೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತನ್ನ ಸ್ವತಂತ್ರ ದಿನವಾಗಿ ಆಚರಿಸುವಂತೆ ನಿರ್ಧರಿಸ್ತಾರೆ. ಆದರೆ ಹೆಡಗೇವಾರ್ ಅವರು ಭಗವದ್ಧ್ವಜವನ್ನ ಮಾತ್ರ ಹಾರಿಸ್ತೇವೆ, ತ್ರಿವರ್ಣ ಧ್ವಜವನ್ನ ಅಲ್ಲ ಅಂತ ಅವರು ಹೇಳ್ತಾರೆ. ಆಮೇಲೆ ಆರ್ ಎಸ್ ಎಸ್ ಎಂದಿಗೂ ಕೂಡ ಈ ದೇಶದ ತ್ರಿವರ್ಣ ಧ್ವಜವನ್ನ ಹಾರಿಸಲಿಲ್ಲ. ಮೊದಲ ಸ್ವಾತಂತ್ರ್ಯ ದಿನದಂದು ನಲವತ್ತೇಳರಲ್ಲಿ ಅವರು ಹಾರಿಸಿದ್ರು, ಧ್ವಜಾರೋಹಣ ಮಾಡಿದ್ರು, ಭಾರತದ ಧ್ವಜವನ್ನ ಹಾರಿಸಿದ್ರು ಅಂತ ಹೇಳಲಾಗ್ತಿದೆ. ಅದಾದ್ಮೇಲೆ ಮೊದಲ ಬಾರಿಗೆ ಆರ್ ಎಸ್ ಎಸ್ ತನ್ನ ಹೆಡ್ ಕ್ವಾರ್ಟರ್ಸ್ ನಾಗ್ಪುರದಲ್ಲಿ ತಿರಂಗ ಧ್ವಜವನ್ನ ಹಾರಿಸಿದ್ದು ಎರಡ್ ಸಾವಿರದ ಎರಡರಲ್ಲಿ, ಅದು ಕೂಡ ಐವತ್ತೆರಡು ವರ್ಷಗಳಾದ್ಮೇಲೆ. ಇನ್ನು ಇಡೀ ದೇಶದಲ್ಲಿ ಅಸಹಕಾರ ಚಳುವಳಿ ನಡೀತಾ ಇದ್ದಾಗ ಹೆಡಗೇವಾರ್ ಅವರು ನಾನು ಒಬ್ಬನೇ ಬೇಕಾದ್ರೆ ಸೇರಿಕೊಳ್ಳುತ್ತೇನೆ, ಆರ್ ಎಸ್ ಎಸ್ ಮಾತ್ರ ಈ ಚಳುವಳಿಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ, ಜೈಲಿಗೆ ಹೋಗ್ತಾರೆ. ಅದನ್ನೆಲ್ಲ ಮಾಡಿದ್ದು ಬಾಲಾಜಿ ಹೇಳಿದಂತೆ ತಾನು ಕೂಡ ಜೈಲಿಗೆ ಹೋಗಬಲ್ಲೆ, ನಾನು ಜೈಲಿಗೆ ಹೋಗೋದಕ್ಕೆ ಹೆದರೋದಿಲ್ಲ ಅಂತ ತೋರಿಸ್ಕೊಳ್ಳೋದಕ್ಕೆ ಅಷ್ಟೇ ಅಂತ ಬಾಲಾಜಿ ಅವರು ಬರೀತಾರೆ. ಇನ್ನು ಹೆಡಗೇವಾರ್ ಅವರ ಬಯೋಗ್ರಫಿ ಬರೆದವರು ಕಾಂಗ್ರೆಸ್ನಲ್ಲಿ ಇದ್ದವರನ್ನ ಆರ್ ಎಸ್ ಎಸ್ ನ ಒಳಗೆ ಕರ್ಕೊಳ್ಳೋದಕ್ಕಾಗಿ ಅವರು ಹೀಗೆಲ್ಲ ಮಾಡ್ ಮಾಡಿದ್ರು ಅಂತ ಅವರು ಬರೀತಾರೆ. ಇದಲ್ಲದೆ ಹೆಡಗೇವಾರ್ ಅವರು ಬ್ರಿಟಿಷರ ಆಡಳಿತವನ್ನ ದೇವರು ಕೊಟ್ಟವರ, the act of Providence ಅಂತ ಅವರು ಆರ್ ಎಸ್ ಎಸ್ ನ ಹತ್ತನೇ ವಾರ್ಷಿಕೋತ್ಸವದ ಭಾಷಣದಲ್ಲಿ ಹೇಳಿದ್ದನ್ನ ಅಕ್ಟೋಬರ್ ಹತ್ತು ಸಾವಿರದ ಒಂಬೈನೂರ ಮೂವತ್ತೈದರಂದು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ. ಈ ಬಗ್ಗೆ the caravan ನ ಸ್ಪೆಷಲ್ ಎಡಿಷನ್ ನ the great ಬಿಟ್ರೇಯರ್ ನಲ್ಲಿ ನೋಡಬಹುದು.
ಈಗಾಗಲೇ ಹೇಳಿದಂತೆ ಹೆಡಗೇವಾರ್ ಅವರು ತಮ್ಮ ಮನೆಗೆ ಬಂದಂತಹ ಸುಭಾಷ್ ಚಂದ್ರ ಬೋಸ್ ಅವರ ಮುಖವನ್ನ ಕೂಡ ನೋಡದೆ ಹಾಗೆ ಕಳಿಸಿದ್ರು. ಆದ್ರೆ ಈಗ ಬೋಸ್ ಆರ್ ಎಸ್ ಎಸ್ ನ ಪರ ಒಲವನ್ನ ಹೊಂದಿದ್ರು ಅಂತ ಅದೇ ಆರ್ ಎಸ್ ಎಸ್ ನವರು ಪ್ರತಿಪಾದಿಸ್ತಾ ಇದ್ದಾರೆ. ಸೊ ಆರ್ ಎಸ್ ಎಸ್ ನ ಬಗ್ಗೆ ಅವರಿಗೆ ಇಷ್ಟ ಇತ್ತು, ಅವರ ಒಲವಿತ್ತು ಅಂತ ಆರ್ ಎಸ್ ಎಸ್ ನವರು ಬೋಸ್ ಬಗ್ಗೆ ಇವತ್ತು ಸುಳ್ಳು ಕಥೆ ಹೇಳ್ತಾ ಇದ್ದಾರೆ. ಸಾವರ್ಕರ್ ಅವರನ್ನ ಬೋಸ್ ಅವರು ಜೂನ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತರಂದು ಭೇಟಿ ಮಾಡಿದ್ದಾರೆ ಎನ್ನುವುದು ಎನ್ನುವುದನ್ನ ಹೈಪ್ ಮಾಡಿ ಹೇಳ್ತಾ ಇದ್ದಾರೆ. ಈ ರಣದೀಪ್ ಹೂಡಾ ಸಾವರ್ಕರ್ ಅವರ ಬಯೋಪಿಕ್ ಅನ್ನ ಮಾಡಿದ ನಂತರ ಸುಭಾಷ್ ಚಂದ್ರ ಬೋಸ್ ಸಾವರ್ಕರ್ ಅವರಿಂದ ಪ್ರೇರಣೆ ಪಡೆದಿದ್ರು ಅಂತ ಟ್ವೀಟ್ ಮಾಡಿದ್ದ. ಆದ್ರೆ ಬೋಸ್ ಅವರ ಫ್ಯಾಮಿಲಿ ಇದನ್ನ ಖಂಡತುಂಡವಾಗಿ ನಿರಾಕರಿಸಿದೆ ಮತ್ತೆ ವಿರೋಧಿಸಿದೆ. ನೇತಾಜಿ ಸ್ಫೂರ್ತಿ ಪಡೆದದ್ದು ತಮ್ಮ ಆಧ್ಯಾತ್ಮಿಕ ಗುರುಗಳಾದಂತಹ ಸ್ವಾಮಿ ವಿವೇಕಾನಂದರು ಮತ್ತೆ ತಮ್ಮ ರಾಜಕೀಯ ಮಾರ್ಗದರ್ಶಕರಾದಂತಹ ಸ್ವತಂತ್ರ ಹೋರಾಟಗಾರ ದೇಶಬಂಧು ಚಿತ್ರ ಚಿತ್ತರಂಜನ್ ದಾಸ್ ಅವರಿಂದ. ಬೋಸ್ ಅವರ ಸಿದ್ಧಾಂತಕ್ಕೂ ಸಾವರ್ಕರ್ ಅವರ ಹಿಂದುತ್ವ ಸಿದ್ಧಾಂತಕ್ಕೂ ತುಂಬಾ ಡಿಫರೆನ್ಸ್ ಇದೆ, ವೈರುಧ್ಯ ಇದೆ ಅಂತ ಬೋಸ್ ಅವರ ಸೋದರಳಿಯ ಚಂದ್ರಕುಮಾರ್ ಬೋಸ್ ಅವರು ಹೇಳಿದ್ದಾರೆ. ಭಗತ್ ಸಿಂಗ್, ಖುದಿರಾಮ್ ಬೋಸ್ ಕೂಡ ಸಾವರ್ಕರ್ ಅವರಿಂದ ಇನ್ಸ್ಪೈರ್ ಆಗಿದ್ದಾರೆ ಅಂತ ಹೂಡಾ ಟ್ವೀಟ್ ನಲ್ಲಿ ಹೇಳುತ್ತಾನೆ. ಆದ್ರೆ ಭಗತ್ ಸಿಂಗ್ ಒಬ್ಬ ಅಪ್ಪಟ ಕಮ್ಯುನಿಸ್ಟ್, ನಾಸ್ತಿಕ ಮತ್ತೆ ಹಿಂದುತ್ವವಾದಿಗಳು, ಕೋಮುವಾದಿಗಳನ್ನ ಕಂಡ್ರೆ ಆಗದಂತಹ ಮನುಷ್ಯ. ಹಾಗಿರುವಾಗ ಸಾವರ್ಕರ್ ಅವರಿಂದ ಇನ್ಸ್ಪೈರ್ ಆಗೋದಕ್ಕೆ ಹೇಗ್ ಸಾಧ್ಯ? ಸುಭಾಷ್ ಚಂದ್ರ ಬೋಸ್ ಹಿಂದೂ ಮಹಾಸಭಾವನ್ನ ಟೀಕಿಸ್ತಾ ಇದ್ರು. The selected speeches of Subhash Chandra Bose ಪುಸ್ತಕದಲ್ಲಿ ಸಾವರ್ಕರ್ ಬಗ್ಗೆ ಮಾತ್ರವಲ್ಲದೆ ಜಿನ್ನಾ ಬಗ್ಗೆ ಕೂಡ ಅವರು ಅಭಿಪ್ರಾಯ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಅದನ್ನ ನೀವು ಓದ್ಬೋದು. ಜಿನ್ನಾ ಯಾವಾಗ್ಲೂ ಬ್ರಿಟಿಷರ ಸಹಾಯ ತೆಗೆದುಕೊಂಡು ತನ್ನ ಕನಸಾದಂತಹ ಪಾಕಿಸ್ತಾನವನ್ನ ಹೇಗೆ ಕಟ್ಟೋದು, ನನಸು ಮಾಡೋದು ಅಂತ ಯೋಚಿಸ್ತಾ ಇರ್ತಾರೆ. ಸಾವರ್ಕರ್ ಅವರು ಅಂತಾರಾಷ್ಟ್ರೀಯ ಪರಿಸ್ಥಿತಿಯನ್ನ ಮರೆತು ಹಿಂದೂಗಳು ಬ್ರಿಟಿಷ್ ಸೈನ್ಯವನ್ನ ಸೇರಿ ಸೈನಿಕ ತರಬೇತಿಯನ್ನ ಪಡೆಯುವುದು ಹೇಗೆ ಅಂತ ಮಾತ್ರ ಯೋಚಿಸ್ತಾ ಇದ್ರು ಅಂತ ಸಾವರ್ಕರ್ ಅವರ ಬಗ್ಗೆ ಬೋಸ್ ಅವರು ಬರೀತಾರೆ. ಬ್ರಿಟಿಷರೊಂದಿಗೆ ರಾಜಿ ಮಾಡಿಕೊಳ್ತಾ ಇರುವ ಮಹಮ್ಮದ್ ಅಲಿ ಜಿನ್ನಾ ಮತ್ತೆ ವಿ ಡಿ ಸಾವರ್ಕರ್ ಅವರಂತವರಿಗೆ ಬೋಸ್ ಅವರು ಒಂದು ವಿನಂತಿಯನ್ನ ಮಾಡ್ತಾರೆ. ನಾಳೆಯ ಜಗತ್ತಿನಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಇರುವುದಿಲ್ಲ ಎನ್ನುವುದನ್ನ ತಿಳ್ಕೊಳ್ಳಿ. ಈಗ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸುವ ಎಲ್ಲಾ ಮನುಷ್ಯರು, ಎಲ್ರಿಗೂ, ಎಲ್ಲ ವ್ಯಕ್ತಿಗಳು, ಸಂಘಟನೆಗಳು ಮತ್ತೆ ಪಕ್ಷಗಳು ನಾಳಿನ ಭಾರತದಲ್ಲಿ ಗೌರವಾನ್ವಿತವಾದ ಸ್ಥಾನವನ್ನ ಪಡಿತವೆ ಅಂತ ಎಚ್ಚರಿಕೆಯನ್ನ ಬೋಸ್ ಅವರು ಜಿನ್ನಾ ಮತ್ತೆ ಸಾವರ್ ಸಾವರ್ಕರ್ ಅವರಿಗೆ ಕೊಡ್ತಾರೆ. ಸಾವರ್ಕರ್ ಅಂಡಮಾನ್ ಜೈಲಿನಲ್ಲಿ ಇದ್ದು ಬಹುತೇಕ ಸ್ವತಂತ್ರ ಹೋರಾಟಗಾರರಂತೆ ಅವರು ಕಾಲಾಪಾಣಿ ಜೈಲನ್ನ ಶಿಕ್ಷೆಯನ್ನ ಅನುಭವಿಸಿದ್ರು. ಸದ್ಯ ಸಾವರ್ಕರ್ ಅವರು ಮಾತ್ರ ಕಾಲಪಾಣಿ ಶಿಕ್ಷೆಯನ್ನು ಅನುಭವಿಸಿದ್ರು, ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರು ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಆದ್ರೆ ಸ್ವತಂತ್ರ ಹೋರಾಟಗಾರರ ದೊಡ್ಡ ಗುಂಪೇ ಅಲ್ಲಿತ್ತು, ಕಾಲಪಾಣಿ ಶಿಕ್ಷೆಯನ್ನ ಅವರು ಅನುಭವಿಸ್ತಾ ಇದ್ರು. ಆದ್ರೆ ಬ್ರಿಟಿಷ್ ವಿರೋಧಿ ಚಟುವಟಿಕೆಯಲ್ಲಿ ತೊಡಗದೆ ಇರುವಂತೆ ಷರತ್ತುಗಳೊಂದಿಗೆ ಸಾವರ್ಕರ್ ಅವರನ್ನ ಬಿಡುಗಡೆ ಮಾಡಲಾಯಿತು. ಅವರ ಸಾರಿ ಸಾರಿ ಲೆಟರ್ಗಳ ಬಗ್ಗೆ ಈಗೆಲ್ಲ ನಿಮಗೆ ಗೊತ್ತೇ ಇದೆ, ಅದನ್ನ ನೀವು ಓದಬಹುದು. ಬ್ರಿಟಿಷರಿಗೆ ಕೊಟ್ಟ ಮಾತಿನಂತೆ ಅವರು ನಡೆದುಕೊಂಡ್ರು. ಬ್ರಿಟಿಷ್ ವಿರೋಧಿಯಾಗಿರುವಂತಹ ಯಾವುದೇ ಚಟುವಟಿಕೆಗಳನ್ನ ಮಾಡದಂತೆ ಅವರು ನಡ್ಕೊಂಡ್ರು. ಅಲ್ಲದೆ ಜಿನ್ನ ದ್ವಿರಾಷ್ಟ್ರ ಸಿದ್ಧಾಂತವನ್ನ ಪ್ರತಿಪಾದಿಸುವ ಮೊದಲೇ ಈ ದೇಶವನ್ನ ಎರಡು ತುಂಡು ಮಾಡಬೇಕು ಅಂತ ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಅಹಮದಾಬಾದ್ನಲ್ಲಿ ನಡೆದಂತಹ ಹಿಂದೂ ಮಹಾಸಭಾದ ಹತ್ತೊಂಬತ್ತನೇ ಅಧಿವೇಶನದಲ್ಲಿ ವಿನಾಯಕ ದಾಮೋದರ ಸಾವರ್ಕರ್ ಅವರು ಎರಡು ರಾಷ್ಟ್ರಗಳ ಕುರಿತಾದಂತಹ ಹೇಳಿಕೆಯನ್ನ ಕೊಡ್ತಾರೆ. ಭಾರತದಲ್ಲಿ ಎರಡು ವಿರೋಧಾತ್ಮಕವಾದ ರಾಷ್ಟ್ರಗಳು ಅಕ್ಕಪಕ್ಕದಲ್ಲೇ ವಾಸಿಸ್ತಾ ಇದ್ದಾವೆ. ಇಂದು ಭಾರತವನ್ನ ಏಕೀಕೃತ ಮತ್ತೆ ಏಕರೂಪದ ರಾಷ್ಟ್ರವೆಂದು ಭಾವಿಸಲಾಗುವುದಿಲ್ಲ. ಇದಕ್ಕೆ ವಿರುದ್ಧವಾಗಿ ಭಾರತದಲ್ಲಿ ಮುಖ್ಯವಾಗಿ ಎರಡು ರಾಷ್ಟ್ರಗಳಿವೆ, ಹಿಂದೂಗಳದ್ದು ಮತ್ತೆ ಮುಸಲ್ಮಾನ ರಾಷ್ಟ್ರ ಮುಸಲ್ಮಾನರದ್ದು ಅಂತ ಹೇಳುವ ಮೂಲಕ ಸಾವರ್ಕರ್ ಅವರು ಟೂ ನೇಷನ್ ಥಿಯರಿಯನ್ನ ಮೊದಲ ಬಾರಿಗೆ ಪ್ರಸ್ತಾಪಿಸ್ತಾರೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತ ಮೂರರಂದು ನಾಗ್ಪುರದಲ್ಲಿ ಜಿನ್ನಾಗೆ ಬಹಿರಂಗವಾಗಿ ಸಾವರ್ಕರ್ ಅವರು ಬೆಂಬಲವನ್ನ ಕೊಡ್ತಾರೆ. ಜಿನ್ನಾ ಅವರ ದ್ವಿರಾಷ್ಟ್ರ ಸಿದ್ಧಾಂತದ ಬಗ್ಗೆ ನನಗೆ ಯಾವುದೇ ತಕರಾರಿಲ್ಲ, ನಾವು ಹಿಂದೂಗಳು ನಾವೇ ಒಂದು ರಾಷ್ಟ್ರ, ಹಿಂದೂಗಳು ಮತ್ತೆ ಮುಸಲ್ಮಾನರು ಎರಡು ರಾಷ್ಟ್ರಗಳು ಅಂತ ಐತಿಹಾಸ ಎನ್ನುವುದು ಐತಿಹಾಸಿಕ ಸತ್ಯ ಅಂತ ಸಾವರ್ಕರ್ ಅವರು ಹೇಳುತ್ತಾರೆ. ಸೊ ಸಾವರ್ಕರ್ ಆರಂಭಿಸಿದ ದೇಶ ಒಡೆಯುವ ನೀತಿಯನ್ನ ಮಹಮ್ಮದ್ ಅಲಿ ಜಿನ್ನಾ ಸಮರ್ಥವಾಗಿ ಮುನ್ನಡೆಸಿದ್ರು. ದೇಶ ಇಬ್ಬಾಗವಾಗೋಯ್ತು, ಒಂದು ಕಡೆ ಭಾರತ ಆಯಿತು, ಇನ್ನೊಂದು ಕಡೆ ಪಾಕಿಸ್ತಾನ ಆಯಿತು. ಅಲ್ಲದೆ ಹಿಂದೂ ಮಹಾಸಭಾ ಮುಸ್ಲಿಂ ಲೀಗ್ನೊಂದಿಗೆ ಒಕ್ಕೂಟ ಸರ್ಕಾರವನ್ನು ಕೂಡ ರಚಿಸಿತ್ತು. ಸ್ವತಂತ್ರ ಪಾಕಿಸ್ತಾನವನ್ನ ರಚಿಸುವ ಉದ್ದೇಶವನ್ನ ಹೊಂದಿದ್ದಂತಹ ಲಾಹೋರ್ನ ನಿರ್ಣಯವನ್ನ ಮಂಡಿಸಿದ್ದ ನಂತರ ಬಂಗಾಳದ ಪ್ರಧಾನಿಯಾದಂತಹ, ಪೂರ್ವ ಬಂಗಾಳದ ಅಡ್ವೊಕೇಟ್ ಜನರಲ್ ಆದಂತಹ, ಪೂರ್ವ ಬಂಗಾಳದ ಮುಖ್ಯಮಂತ್ರಿಯಾದಂತಹ, ಕೊನೆಗೆ ಪಾಕಿಸ್ತಾನದ ಗೃಹ ಸಚಿವರಾದಂತಹ ಫಜಲುಲ್ ಹಕ್ ಅವರು ಬೆಂಗಾಳದಲ್ಲಿ ಸರ್ಕಾರವನ್ನ ರಚಿಸುವಾಗ ಅವರ ಸರ್ಕಾರದಲ್ಲಿ ಸಚಿವರಾಗಿದ್ದವರು ಇದೇ ಬಿಜೆಪಿಯ ಮೊದಲ ಸ್ವರೂಪವಾಗಿದ್ದಂತಹ ಭಾರತೀಯ ಜನಸಂಘದ ಸ್ಥಾಪಕ ಅವರು ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು. ಇದನ್ನ ನಾನು ಹೇಳುತ್ತಾ ಇಲ್ಲ, ಸ್ವತಃ ಬಿಜೆಪಿಯ ವೆಬ್ಸೈಟ್ ಹೇಳುತ್ತದೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಫಜುಲ್ ಹಕ್ ನೇತೃತ್ವದ ಪ್ರಗತಿಶೀಲ ಒಕ್ಕೂಟ ಸಚಿವಾಲಯದ ಪಕ್ಷದ ಸರ್ಕಾರದ ಸಚಿವಾಲಯದಲ್ಲಿ ಹಣಕಾಸು ಸಚಿವರಾಗಿ ಸೇರ್ಕೊಂಡ್ರು. ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಅವರು ರಾಜೀನಾಮೆಯನ್ನು ಕೊಟ್ರು. ಅವರು ಹಿಂದೂಗಳ ವಕ್ತಾರರಾಗಿ ಅವರು ಹೊರಹೊಮ್ಮುತ್ತಾರೆ. ಮತ್ತೆ ತಕ್ಷಣವೇ ಹಿಂದೂ ಮಹಾಸಭಾವನ್ನ ಸೇರಿದರೆ ಮತ್ತೆ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಅದರ ಅಧ್ಯಕ್ಷರಾಗ್ತಾರೆ. ಕ್ವಿಟ್ ಇಂಡಿಯಾ ಚಳುವಳಿಯ ಸಂದರ್ಭದಲ್ಲಿ ಇದೇ ಮುಖರ್ಜಿ, ಬಿಜೆಪಿಯ ಪಿತಾಮಹರಲ್ಲಿ ಒಬ್ಬರಾಗಿರುವಂತಹ ಮುಖರ್ಜಿ ಅವರು ಬಂಗಾಳದ ಬ್ರಿಟಿಷ್ ಗವರ್ನರ್ ಸರ್ ಜಾನ್ ಹರ್ಬರ್ಟ್ಗೆ ಒಂದು ಪತ್ರವನ್ನ ಬರೀತಾರೆ. ಕಾಂಗ್ರೆಸ್ನ ಚಳುವಳಿಯನ್ನ ತಡಿಬೇಕು ನೀವು ಅಂತ ಅವರು ಹೇಳುತ್ತಾರೆ. ಫಜಲ್ ಹಕ್ ನೇತೃತ್ವದ ಹಿಂದೂ ಮಹಾಸಭಾ ಮೈತ್ರಿ ಸರ್ಕಾರ ಮೈತ್ರಿ ಸರ್ಕಾರ ಏನಿದೆ ಅಂದ್ರೆ ಹಿಂದೂ ಮಹಾಸಭಾ ಮತ್ತೆ ಫಜಲ್ ಹಕ್ ನ ಸರ್ಕಾರ ಒಂದು ಮೈತ್ರಿಯನ್ನ ಮಾಡಿಕೊಂಡು ಸರ್ಕಾರವನ್ನ ರಚನೆ ಮಾಡಿತ್ತು. ಈ ಸರ್ಕಾರ ಹೇಗಾದ್ರೂ ಮಾಡಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅನ್ನ ತಡೀತದೆ ಅಂತ ಅವರು ಬರೀತಾರೆ. ಪಾಕಿಸ್ತಾನ ರಚನೆಯ ಘೋಷಣೆಯ ನಂತರ ಹಿಂದೂ ಮಹಾಸಭಾ ಸಿಂಧ್ ಮತ್ತೆ ಉತ್ತರ ಪಶ್ಚಿಮ ಗಡಿಗಳಲ್ಲಿ ಮುಸ್ಲಿಂ ಲೀಗ್ನೊಂದಿಗೆ ಒಕ್ಕೂಟವನ್ನ ರಚಿಸಿತ್ತು. ಇವೆಲ್ಲವನ್ನ ನೋಡುವಾಗ ಹಿಂದೂ ಮಹಾಸಭಾ, ಆರ್ ಎಸ್ ಎಸ್, ಬಿಜೆಪಿಯ ಮೂಲ ಪಕ್ಷಗಳು ಪಕ್ಷ ಪಕ್ಷಗಳು ಕಾಂಗ್ರೆಸ್ ಅನ್ನ ಶತ್ರುವಾಗಿಯೇ ನೋಡಿತೆ ಹೊರತು ಬ್ರಿಟಿಷರನ್ನ ಸ್ನೇಹಿತರನ್ನಾಗಿ ನೋಡಿತ್ತು. ಕೊನೆಗೆ ಗಾಂಧಿಯ ಹತ್ಯೆಯೊಂದಿಗೆ ಹಿಂದುತ್ವ ತನ್ನ ಒಂದು ಚಾಪ್ಟರ್ ಅನ್ನ ಮುಗಿಸ್ತದೆ. ಇವತ್ತು ಎಲ್ಲ ಸಂಘಟನೆಗಳು ತಮ್ಮನ್ನ ತಾವು ದೇಶಭಕ್ತರಂತ ಬಿಂಬಿಸಿಕೊಳ್ತವೆ. ಇತರರ ದೇಶಭಕ್ತಿಯನ್ನು ಅವರು ಪ್ರಶ್ನೆ ಮಾಡ್ತಾರೆ.
ದೇಶವನ್ನ ಒಂದು ಪ್ರಕ್ಷುಬ್ಧ ಕೋಮುವಾದಿ ದೇಶವನ್ನಾಗಿ ಅವರು ಬದಲಾಯಿಸ್ತಾ ಇದ್ದಾರೆ. ಇಂತಹ ಸಂದಿಗ್ಧ ಸನ್ನಿವೇಶದಲ್ಲಿ ದೇಶದ ಬಹುತ್ವ ಮತ್ತೆ ಸೌಹಾರ್ದತೆಯನ್ನು ಉಳಿಸಿಕೊಳ್ಳುವ ಬಗ್ಗೆ ನಾವು ಯೋಚಿಸಬೇಕಾಗ್ತದೆ. ಎನಿವೇ, ಆರ್ ಎಸ್ ಎಸ್ಗೆ ಈಗ ನೂರು ವರ್ಷ ಆಗಿದೆ, ದೊಡ್ಡ ಸಂಘಟನೆ ಅದು. ಇದರ ಸ್ವಯಂ ಸೇವಕರಿಗೆ ಆ ಶುಭಾಶಯಗಳನ್ನ ಹೇಳುತ್ತಾ ಈ ವಿಡಿಯೋವನ್ನ ಮುಗಿಸ್ತೇನೆ. ನಮಸ್ಕಾರ.